ರಮೇಶ್ ಕತ್ತಿ ಅವರು ಮತ್ತು ಅವರ ಬೆಂಬಲಿಗರು ಇನ್ನೊಂದು ತಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಹ್ಞೂ
ಏನಂತಂದ್ರೆ, ಇಷ್ಟು ಸೊಸೈಟಿ ಎಲೆಕ್ಷನ್ದಾಗ ಅವರು ಮುಂದಿನ ಪ್ಲಾನ್ ಇದೆ, ಅವ್ರು ಈಗ ಸೊಸೈಟಿ ಎಲೆಕ್ಷನ್ ಮಾಡಿ ಮುಂದಿನ ದಿನಗಳಲ್ಲಿ ರಮೇಶ್ ಜಾರಕಿಹೊಳಿ ಅವರ ಮಗನನ್ನು ಅಥವಾ Satish jarkiholi ಅವರ ಮಗನನ್ನು ಯಾರನ್ನ ಒಬ್ಬ ಅವರ ಮನೆತನದ ಕುಡಿಯನ್ನ ಅಲ್ಲಿ ನಿಲ್ಲಿಸ್ಲಿಕ್ಕೆ, ವಿಧಾನಸಭೆಗೆ ನಿಲ್ಲಿಸ್ಲಿಕ್ಕೆ ಅವ್ರು ಈಗಿನಿಂದಲೇ ಪ್ಲಾನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನ ಅವರು ಪ್ರತಿ ಊರಲ್ಲಿ ಹೋದಾಗ ಭಾಷಣದಲ್ಲಿ ಆ ಆರೋಪಗಳನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಂಗ ಅಂಥದ್ದೇನಾದ್ರೂ ಪ್ಲಾನ್ ಇದೆಯಾ?
ಇಲ್ಲ ಇಲ್ಲ ಇಲ್ಲ, ನೋಡಿ, ಖಂಡಿತವಾಗಿ ಆ ಥರ ಪ್ಲ್ಯಾನ್ ಇಲ್ಲ. ನಾವು ಏನಿದ್ರು ಸಹಕಾರಿ ಸ ಸ ಅಂದರೆ ಸಹಕಾರಿ ಸಂಘಗಳ ಚುನಾವಣೆಗೆ ನಮ್ಮ ರಾಜಕೀಯ ಸೀಮಿತವಾಗಿರ್ತೈತಿ. ಸೊ ಅವ್ರು ಅನ್ಬೋದು, ಯಾಕಂದ್ರೆ ಈಗ ನೋಡ್ರಿ, ದೇವರ ಆಶೀರ್ವಾದ ಮನೆಯಲ್ಲಿ ಮೂರು ಜನ ಎಮ್ ಎಲ್ ಎ ಇದ್ವಿ, ಒಬ್ರು ಎಮ್ ಎಲ್ ಸಿ ಅದಾರು, ಒಬ್ರು ಎಂ ಪಿ ಅದಾರು. ನಮ್ಗೆ ಇಷ್ಟ ಅಧಿಕಾರ ಸಾಕು, ಹೆಚ್ಚಿನ ಅಧಿಕಾರ ನಮಗೇನು ಬೇಕಾಗಿಲ್ಲ. ನಾವು ಹುಕ್ಕೇರಿ ತಾಲೂಕು ಹೋಗಲಿ ನಮ್ಮವ್ರನ್ನ ಎಮ್ ಎಲ್ ಎ ಮಾಡಿ ಮಾಡುವಂಥ ನಮಗೇನು ಅಂಥ ಪರಿಸ್ಥಿತಿನೂ ಬಂದಿಲ್ಲ, ಬರೋದು ಬೇಡ. ಮತ್ತು ನಮಗೆ ಯಾಕೆ ಮಾಡೋದು? ಯಾಕಂದ್ರೆ ಅಲ್ಲಿ ಯಾರು ಈಗ ನೋಡ್ರಿ, ಅಲ್ಲಿ B J P M L A ನಿಖಿಲ್ ಕತ್ತಿ ಅವ್ರು ಅದಾರೆ, ನಾವು ಅವ್ರ ವಿರುದ್ಧ ಯಾಕೆ ಮಾಡಕ್ಕೆ ಹೋಗ್ತಾವೆ? ಅವರು ಬಿ ಜೆ ಪಿ ಅವರು, ನಾವು ಬಿ ಜೆ ಪಿ ಅವರು. ಅದಕ್ಕೆ ಹುಕ್ಕಿ ಇದೇನೋ ಸುದ್ದಿ ಅಕ್ಷರ ಸುಳ್ಳು ಸುದ್ದಿ, ನಾವು ಯಾರೂ ಅಂತ ತಲೆ ಇಲ್ಲ. ಸಹಕಾರಿ ಇದು ಹೀರಾ ಸಕ್ಕರೆ ಕಾರ್ಖಾನೆ ಇರ್ಬೋದು, ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಈ ಚುನಾವಣೆಗೆ ನಾವು ಭಾಗವಹಿಸ್ತೀವಿ. ನಮ್ಮ ಜೊತೆ ಜನ ಏನು ಬೆನ್ ಬೆನ್ನು ಹತ್ತಿರ್ತಾರೋ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಹುಕ್ಕೇರಿ ತಾಲೂಕಲ್ಲಿ ಎಮ್ ಎಲ್ ಎ ನಿಲ್ಲಬೇಕು ಮಾಡೋ ಕನಿಷ್ಠ ಯೋಚನೆ ಇಲ್ಲ, ಅಂಥ ವಿಚಾರನೂ ಮಾಡೋದಿಲ್ಲ, ಅಂಥದ್ದು ಏನೂ ಇಲ್ಲ ರೀ, ಇದು ಸುಳ್ಳಿದು.
ಹಂಗಾರೆ ರಮೇಶ್ ಕತ್ತಿ ಅವರು ಯಾಕೋ ಸ್ವಲ್ಪ ವೈಮನಸ್ಸು ಇದ್ದಂಗೆ ಕಾಣ್ತದೆ, ಸಿಟ್ಟಾದಂಗೆ ಕಾಣ್ತದೆ. ನಿಖಿಲ್ ಕತ್ತಿ ಅವರು ಹೆಂಗೆ ತಮ್ಮ ಜೋಡಿ ಸಂಬಂಧ?
ನೋಡ್ರಿ, ನಿಖಿಲ್ ಕತ್ತಿ ಅಂದ್ರೆ ಅವ್ರ ಬಗ್ಗೆ ನಂಗೆ ಅಪಾರವಾದ ಗೌರವ ಐತಿ, ಒಳ್ಳೆ ಮನುಷ್ಯ, ಕಿರಿ ನನ್ನ ತಮ್ಮನ ಸಮಾನದಲ್ಲಿ ನಿಖಿಲ್ ಕತ್ತಿ ಅದಾರು. ನಿಖಿಲ್ ಕತ್ತಿ ಒಳ್ಳೆ ಮನುಷ್ಯ, ನಾವು ಯಾರು ಕೆಟ್ಟ.